ಮಾತೋಶ್ರೀ ಬಸಮ್ಮನವರ ಹತ್ತನೇ ಪುಣ್ಯಸ್ಮರಣೆ ಅಂಗವಾಗಿ ದಿನಾಂಕ ಜುಲೈ ಮೂವತ್ತು ಮಂಗಳವಾರದಂದು ಗಜೇಂದ್ರಗಡ ನಗರದ ಮೈಸೂರು ಮಠದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಮಹಿಳಾ ವಿಚಾರಗೋಷ್ಠಿಯ ಆಯೋಜನೆಯ ಪೂರ್ವಭಾವಿ ಸಭೆ ನಡೆಯಿತು. ಇನ್ನು ಸಭೆಯಲ್ಲಿ ಸಿದ್ದಣ್ಣ ಬಂಡಿ, ಶಿವರಾಜ್ ಘೋರ್ಪಡೆ, ಅಶೋಕ್ ಕುಮಾರ್ ಬಾಗ್ಮಾರ್, ಎಚ್ ಎಸ್ ಸೋಂಪುರ್, ವೆಂಕಟೇಶ್ ಮುದ್ಗಲ್, ಶ್ರೀಧರ್ ಬಿದರಳ್ಳಿ, ಎ ಡಿ ಕೋಲ್ಕಾರ್, ಸಿದ್ದು ಗೊಂಗಡಶೆಟ್ಟಿಮಠ, ಮುತ್ತುಂಬಿ ಹನಗಿ, ಸುಮಂಗಳ ಇಟಗಿ, ವಿದ್ಯಾ ಬಂಡಿ, ಶೋಭಾ ಕಟ್ಟಿಮನಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಸೇರಿದಂಥ ಎಲ್ಲ ನನ್ನ ಗಜೇಂದ್ರಗಡ ಹಾಗೂ ಸುತ್ತಲಿನ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರೇ ಹಾಗೂ ತಾಯಂದಿರೇ ಹಾಗೂ ಮಾಧ್ಯಮದ ಮಿತ್ರರೇ, ನಮ್ಮ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಜಿ ಎಸ್ ಪಾಟೀಲರ ಮಾತೋಶ್ರೀಯವರಾದ ಬಸಮ್ಮ ತಾಯಿ ಅವರ ಇಪ್ಪತ್ತನೇ ವರ್ಷದ ಸ್ಮರಣೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸಿದ್ದಾರೆ. ಅದರ ನಿಮಿತ್ತವಾಗಿ ಒಂದು ದಿನದ ಕಾರ್ಯಕ್ರಮವನ್ನು, ಅದರಲ್ಲಿ ಮಹಿಳೆಯರ ಒಂದು ಗೋಷ್ಠಿಯನ್ನು ನಮ್ಮ ಗಜೇಂದ್ರಗಡದಲ್ಲಿ ಮಾಡಲು ನಾವೆಲ್ಲರೂ ಕೂಡ ತೀರ್ಮಾನಿಸಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರ ಪಾತ್ರನೇ ಮುಖ್ಯ ಇರುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಅದರ ಜೊತೆಗೆ ಮಾತೋಶ್ರೀ ಬಸವನ ಬಸಮ್ಮನವರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆಯೇ ಮಹಿಳೆಯರ ಬಗ್ಗೆ ಹೆಚ್ಚಿನ ಒಂದು ಒಲವು, ಅವರ ಬಗ್ಗೆ ಅಪಾರ ಕಾಳಜಿ. ಅವರು ಆ ದಿನಮಾನಗಳಲ್ಲೇ ಮಹಿಳೆಯರಿಗೆ ಅವರು ಸ್ವಂತ ಒಂದು ಉದ್ಯೋಗ ಸೃಷ್ಟಿ ಮಾಡುವ ಕೆಲಸ ಇರ್ಬೋದು. ಅದರ ಜೊತೆಗೆ ಅವರು ಆವಾಗಿನ ಕಾಲದಲ್ಲೇ ಈ ರಾಟಿ ಮಷಿನನ್ನು ಸುಮಾರು ಐವತ್ತು ಅರವತ್ತು ರಾಟಿ ಮಿಷಿನನ್ನು ತಮ್ಮ ಸ್ವಂತ ಇದರಿಂದ ತೊಗೊಂಬಂದು ಆ ಮಹಿಳೆಯರಿಗೆ ಉದ್ಯೋಗ ಮಾಡಲು ಅವ್ರಿಗೆ ಟ್ರೈನಿಂಗ್ ಕೊಡುವ ಮುಖಾಂತರ ಅವರ ಸ್ವಂತ ಜೀವನವನ್ನು ಕಟ್ಟಿಕೊಳ್ಳಲು ಒಂದು ದಾರಿ ಮಾಡಿದರು. ಅದರ ಜೊತೆಗೆ ಮಹಿಳೆಯರ ಯಾವುದೇ ಸಮಸ್ಯೆ ಇದ್ದರೂ ತಮ್ಮದೇ ಮನೆ ಸಮಸ್ಯೆ ಅಂತಂದು ತಾವು ಅದರಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆಯನ್ನು ನೀಗಿಸುವ ಕಾರ್ಯವನ್ನು ಆ ಮಹಾತಾಯಿ ಮಾಡಿದ್ದಾಳೆ. ಅಂಥ ತಾಯಿಯ ಒಂದು ಸ್ಮರಣೋತ್ಸವ, ಇಪ್ಪತ್ತನೇ ವರ್ಷ ಸ್ಮರಣೋತ್ಸವ ನಮ್ಮ ಗಜೇಂದ್ರಗಡದಲ್ಲಿ ನಡೀತಾ ಇರೋದು ಒಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇದು ಗಜೇಂದ್ರಗಡ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗುರು ಹಿರಿಯರು ಹಾಗೂ ಎಲ್ಲ ತಾಯಂದಿರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಅವತ್ತಿನ ದಿವಸ ಮಹಿಳೆಯರ ಸಮಸ್ಯೆ ಇರ್ಬೋದು, ಮಹಿಳೆಯರ ಅವರ ಒಂದು ತಿಳುವಳಿಕೆ ಕೊಡುವ ನಿಟ್ಟಿನಲ್ಲಿ ಒಬ್ಬರು ಪ್ರಸಿದ್ಧ ವಾಗ್ಮಿಯನ್ನು ಕೂಡ ಕರೆಸುವ ಒಂದು ವಿಚಾರ ಈಗಾಗಲೇ ಮಾಡಿದ್ದೇವೆ. ಅವರನ್ನು ಕೂಡ ಅವತ್ತಿನ ದಿವಸ ಬರಮಾಡಿಕೊಂಡು ಅವರ ಒಂದು ಸ್ಪೀಚನ್ನು ನಮ್ಮ ಮಹಿಳೆಯರಿಗೆ ಕೊಡುವ ಮುಖಾಂತರ ಆ ಒಂದು ಕಾರ್ಯಕ್ರಮವನ್ನು ಮಾಡೋ ಒಂದು ಉದ್ದೇಶ ಹೊಂದಿದ್ದು, ಅದರಲ್ಲಿ ಎಲ್ಲ ನಮ್ಮ ಗಜೇಂದ್ರಗಡ ಹಾಗೂ ಸುತ್ತಮುತ್ತಲಿನ ಮಹಿಳೆಯರು ಕೂಡ ಭಾಗವಹಿಸ್ತಾರೆ ಅಂತಂದು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಆನಂತರ ಈ ಕಾರ್ಯಕ್ರಮವನ್ನು ಇದೇ ತಿಂಗಳ ಮೂವತ್ತನೇ ತಾರೀಕಿನಂದು ನಮ್ಮ ಗಜೇಂದ್ರಗಡದ ಚೌಕಿ ಮಠ ಮೈಸೂರು ಮಠದಲ್ಲಿ ಮಾಡಲು ತೀರ್ಮಾನಿಸಿದ್ದು, ಸಂಜೆ ಅವತ್ತಿನ ದಿವಸ ಸಂಜೆ ಐದು ಗಂಟೆಯಿಂದ ಈ ಕಾರ್ಯಕ್ರಮ ಚಾಲೂ ಆಗುತ್ತೆ.
ಹಾಂ, ಬಂದು ರೀ. ಐದೇ ಮಿನಿಟ್, ಇನ್ನು ಐದೇ ಐದೇ ಮಿನಿಟ್, ಇನ್ನು ಐದೇ ಮಿನಿಟ್, ಐದೇ ಮಿನಿಟ್. ಬಂದೆ ಬಂದೆ, ನಾವು ನಾನೇ ಬಂದೆ, ಐದು ಮಿನಿಟ್ನಾಗ ಬಂದೆ.
ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಶೋಭೆ ತರಬೇಕಂತಂದು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು. ಒಂದನೇದಾಗಿ ನಾಳೆ ನಮ್ಮ ಶಾಸಕರಾದಂಥ ಅವರ ತಾಯಿ ಪುಣ್ಯಸ್ಮರಣೆಯನ್ನು ಈ ಒಂದು ಗಜೇಂದ್ರಗಡದಲ್ಲಿ ಏರ್ಪಡಿಸ್ಕೊಂಡಿದ್ದಾರೆ. ಅದರ ಒಂದು ಪ್ರಯುಕ್ತ ಮಹಿಳಾ ಗೋಷ್ಠಿ ಅಂತ ಹೇಳಿ ನಮ್ಮ ಗಜೇಂದ್ರಗಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸ್ಕೋತಾ ಇದ್ದಾರೆ. ಸಾಕಷ್ಟು ಜನ ಮಹಿಳೆಯರು ಆ ಸದುಪಯೋಗವನ್ನು ತಗೋಬೇಕು ಅಂಥೇಳಿ ಎಲ್ಲರಿಗೂ ನಮ್ಮ ಕಡೆಯಿಂದ ಕೋರಿಕೆ. ಇದರ ಸದುಪಯೋಗವನ್ನು ಮಹಿಳೆಯರು ತಗೋಬೇಕಾಗಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ ನನ್ನ ಕಡೆಯಿಂದ ಹೇಳ್ಬೇಕಂದ್ರೆ. ಯಾಕಂತಂದ್ರೆ ಅವರು ಈಗಾಗಲೇ ಸರ್ ಅಧ್ಯಕ್ಷರಾದಂಥ ಬಂಡಿ ಸರ್ ಹೇಳಿದರು, ಎಷ್ಟೋ ಮಹಿಳೆಯರಿಗೆ ಉದ್ಯೋಗಗಳನ್ನು ಕೊಡಿಸಿದಾರ, ಆಮೇಲೆ ಹೊಲಿಗೆ ತರಬೇತಿಗಳನ್ನು ಕೊಡಿಸಿದಾರ, ಆಮೇಲೆ ರಾಟಿಯಾಗಿ ಉದ್ಯೋಗವನ್ನು ಮನೆಯಲ್ಲೇ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಇಂಥವುದನ್ನೆಲ್ಲ ಅವರು ಅವರ ಒಂದು ನೇತೃತ್ವದಲ್ಲಿ ಮಾಡಿಕೊಡ್ತಾರ ಅಂತಂದ್ರೆ ಇವತ್ತು ಗಜೇಂದ್ರಗಡದಲ್ಲಿ ಸಾಕಷ್ಟು ಉದ್ಯೋಗದ ಕೊರತೆ ಹೆಣ್ಮಕ್ಳಿಗೆ ಇರೋದ್ರಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಅದನ್ನು ಹೋಗಿ ಶಾಸಕರಿಗೆ ಹೇಳ್ಕೊಡೋದ್ರಿಂದ ಏನಾಗುತ್ತೆ, ಇಲ್ಲಿ ಹೆಣ್ಮಕ್ಳು ಮ ಇವತ್ತು ಹೊರಗೆ ಬಂದು ದುಡಿಯೋ ಒಂದು ಅವಕಾಶಗಳನ್ನು ಕೇಳಿಕೊಂಡು ನಾವು ಮಾಡ್ತೀವಿ ಅನ್ನೋ ಒಂದು ಜವಾಬ್ದಾರಿ ಕೂಡ ಹೆಣ್ಮಕ್ಳಿಗೆ ಬರ್ತದ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚಾಗಿ ನಮ್ಮ ಗಜೇಂದ್ರಗಡದಲ್ಲಿ ಇಂತಹ ಕಾರ್ಯಕ್ರಮಗಳು ಬೇಕು. ಮತ್ತು ಅಂತಂದ್ರೆ ಹೆಣ್ಮಕ್ಳು ಇವತ್ತು ಸ್ವಾವಲಂಬಿ ಬದುಕಿಗೆ ಇಂಥ ಕಾರ್ಯಕ್ರಮಗಳು ಹೆಚ್ಚು ಅವಶ್ಯಕತೆ ಐತಿ ಅಂತ ಕೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಈ ಒಂದು ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಡೆಸ್ಕೊಳ್ಳಿ ಅಂತ ಎಲ್ಲರಿಗೂ ಒಂದು ವಿನಂತಿ ಕೇಳ್ಕೊತಾ ಇದ್ದೀನಿ.
ಈ ಆವರಣದಲ್ಲಿ ಸೇರಿದಂಥ ಎಲ್ಲ ಸಹೋದರ ಹಾಗೂ ಸಹೋದರಿಯರಿಗೂ ನನ್ನ ನಮಸ್ಕಾರಗಳು. ನಾನು ಒಮ್ಮೆಯೂ ಈ ಥರ ರಾಜಕೀಯದಾಗ ಬಂದಿಲ್ಲ, ಇದೇ ಫಸ್ಟ್ ಸರಿ ನಾ ಸ್ವಲ್ಪ ಮಾತಾಡ್ತೀನಿ. ಏನಾರ ತಪ್ಪಾದರೂ ನಿಮ್ಮ ಸಲಹೆ ಸೂಚನೆ ನನಗೆ ಬೇಕಂತ ಹೇಳ್ತೀನಿ. ನಮ್ಮ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಜೆ ಎಸ್ ಪಾಟೀಲ್ ಅವರ ತಾಯಿಯವರ ಬಸಮ್ಮಮ್ಮವರ ಪುಣ್ಯತಿಥಿಯನ್ನು ಈ ಗಜೇಂದ್ರಗಡದೊಳಗೆ ಒಂದು ದಿನದ ಕಾರ್ಯಕ್ರಮ ನಮ್ಮೂರೊಳಗೆ ಇಟ್ಕೊಂಡಿದ್ದು ನಮಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದು ಮುಖ್ಯವಾಗಿ ಮಹಿಳೆಯರ ಬಗ್ಗೆ ವಿಚಾರಗೋಷ್ಠಿಯನ್ನು ಇಟ್ಟಿರೋದು, ಅದರ ಉಪಯೋಗವನ್ನು ನಾವೆಲ್ಲರೂ ತಗೋಬೇಕಂತ ಎಲ್ಲರಲ್ಲಿ ಕೇಳ್ಕೊತೀನಿ. ಯಾಕಂದರೆ ನಮ್ಗೆ ರೋಣದೊಳಗೆ ಇಟ್ಟು ಅಂದರೆ ನಮ್ಗೆ ಅಲ್ಲಿ ಹೋಗಿ ಭಾಗವಹಿಸೋಕ್ಕಾಗೋದಿಲ್ಲ. ಇದು ನಮ್ಮ ಗಜೇಂದ್ರಗಡೊಳಗೆ ಸಿಕ್ಕಿದ್ದೊಂದು ನಮ್ಗೆ ಸದುಪಯೋಗ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಮಹಿಳೆಯರು ಇದರಲ್ಲಿ ಭಾಗವಹಿಸ್ಕೊಂಡು ಮಹಿಳೆಯರ ಬಗ್ಗೆ ಅಂದ್ರೆ ಅದು ಒಂದು ಆರೋಗ್ಯದ ಬಗ್ಗೆ ಬರ್ತೈತಿ, ಒಂದು ಸ್ವ ತಮ್ಮ ಸ್ವಂತ ಏನಾರ ಒಂದು ಉದ್ಯೋಗ ಮಾಡ್ಕೊಳಕ್ಕೂ ಅಂತ ಬರ್ತೈತಿ. ಒಂದು ಯಾವುದೇ ರೀತಿ ಇದ್ದಾದರೂ ನಮ್ಗೆ ಮಹಿಳೆಯರ ಸಲುವಾಗಿ ಒಂದು ಕಾರ್ಯಕ್ರಮ ಇಲ್ಲಿ ಉಪಯೋಗ ಮಾಡ್ಯಾರಂದ್ರೆ ನಾವೆಲ್ಲ ಅದ್ರದ್ದು ಉಪಯೋಗ ತೊಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡೋಣ ಅಂಥೇಳಿ ಎಲ್ಲ ಸಹೋದರಿಯಲ್ಲೂ ಬೇಡ್ಕೋತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕು. ಯಾಕಂದ್ರೆ ನಾವು ಮಹಿಳೆಯರ ಸಲುವಾಗಿ ಮಾಡ್ಯಾರಂದ್ಮೇಲೆ ನಾವು ಮಹಿಳೆಯರು ಎಷ್ಟು ಸ ಆಗ್ತೈತಿ ನಾವು ಅಷ್ಟು ಜನನ ಕೂಡ್ಸ್ಕೊಂಡು ಎಲ್ಲ ಕಾರ್ಯಕ್ರಮವನ್ನು ಚೆಂದಾಗಿ ಮಾಡಿಕೊಡೋಣ ಅಂತ ಕೇಳ್ತೀನಿ. ಆಮೇಲೆ ಅವರು ಒಂದು ಐದು ದಿನದ ಕಾರ್ಯಕ್ರಮ ಮಾಡ್ತಾರಂತೆ ರೋಣದಲ್ಲಿ, ಗ ನರೇಗಲ್ದಲ್ಲಿ ಎಲ್ಲ ಊರೊಳಗೆ ಒಂದೊಂದ್ರ ಬಗ್ಗೆ ಮಾಡಿದ್ರೊಳಗೆ ನಮ್ಮ ಗಜೇಂದ್ರಗಡದಾಗ ಮಹಿಳೆಯರ ಬಗ್ಗೆ ಇಟ್ಟಾರ. ಅದೊಂದು ನಮ್ಗೆ ಖುಷಿ ಅನಿಸ್ತೈತಿ. ಅದ್ರ ಉಪಯೋಗ ಎಲ್ಲರೂ ತಗೊಳ್ಳಿ ಅಂಥೇಳಿ ನನ್ನ ಎರಡು ಮಾತು ಹೇಳ್ತೀನಿ.